ಸಾಮಾನ್ಯವಾಗಿ ನಮ್ಮಲ್ಲಿರೋ ಆರೋಗ್ಯ ಸಮಸ್ಯೆ, ಮಾನಸಿಕ ಸಮಸ್ಯೆ ಆಗಿರಬಹುದು, ದೈಹಿಕ ಸಮಸ್ಯೆ ಆಗಿರ್ಬೋದು, ಈ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಾವು ಡಾಕ್ಟರ್ನ ಮೀಟ್ ಮಾಡಿರ್ತೀವಿ, ಸಾಕಷ್ಟು ಟ್ಯಾಬ್ಲೆಟ್, ಮೆಡಿಸಿನ್ಸ್ ಎಲ್ಲ ತಗೊಂಡಿರ್ತೀವಿ. ಕೆಲವೊಂದು ಬಾರಿ M R I test, blood test ಇದೆಲ್ಲ ಮಾಡಿಸಿದ್ರು ಕೂಡ ನಮ್ಮ ಸಮಸ್ಯೆಗೆ, ಆರೋಗ್ಯ ಸಮಸ್ಯೆಗೆ ಪರಿಹಾರ ಅಂತ ಸಿಕ್ಕಿರಲ್ಲ. ಆಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ. ಅದಕ್ಕೆ ಮತ್ತೊಂದು ಪರಿಹಾರ ಅಂದರೆ ಆಲ್ಟರ್ನೇಟ್ ಥೆರಪಿ ಅಂತ ಹೇಳ್ಬೋದು. ಹಾಗಂದ್ರೆ ಏನು, ಇದು ಹೇಗೆ ವರ್ಕ್ ಆಗುತ್ತೆ, ಅದು ಕೂಡ ಔಷಧಿ ಇಲ್ಲದೇ ಕಾಯಿಲೆ ವಾಸಿ ಆಗುತ್ತೆ, ಅದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಆಲ್ಟರ್ನೇಟಿವ್ ಥೆರಪಿಸ್ಟ್ ಆಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗಾಗಲೇ ನಾನು ಶುರುವಲ್ಲಿ ಹೇಳಿದೆ ಏನೇನು ಸಮಸ್ಯೆಗೆ ಯಾವ ರೀತಿ ಪರಿಹಾರ ಅಂತ ತಗೋಬೇಕು ಅಂತ ಹೇಳಿ. ಸೊ ಮೊದಲನೇದಾಗಿ ಈ ಆಲ್ಟರ್ನೇಟ್ ಥೆರಪಿ ಅಂದರೆ ಏನು, ಹೇಗೆ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡೋದಾದ್ರೆ.
ಹಾಂ ನೋಡಿ, ಆಲ್ಟರ್ನೇಟ್ ಥೆರಪಿ ಅಂದರೆ ಕೆಲವೊಂದು ಸಮಸ್ಯೆಗಳಿಗೆ ಔಷಧಿದು ಅಗತ್ಯನೇ ಇರೋದಿಲ್ಲ. ನಾವು ಸುಮ್ಮನೆ ಔಷಧಿ ತಗೊಳ್ತಾ ಇರ್ತೀವಿ. ಔಷಧಿ ಇಲ್ಲದೇ ಅಥವಾ ಔಷಧಿ ಜೊತೆಗೆ ಕೆಲವೊಂದು ಥೆರಪಿಗಳನ್ನು ನಾವು ಅಡಾಪ್ಟ್ ಮಾಡಿಕೊಂಡಾಗ ನಮಗೆ ಖಂಡಿತ ಪರಿಹಾರ ಸಿಗುತ್ತೆ. ಸೊ ಔಷಧಿ ಇಲ್ಲದೇ ಯಾವ ಒಂದು ಥೆರಪಿನ ನಾವು ಅಡಾಪ್ಟ್ ಮಾಡ್ಕೊಳ್ತೀವಲ್ಲ, ಅದನ್ನು ಆಲ್ಟರ್ನೇಟ್ ಥೆರಪಿ ಅಂತ ಹೇಳ್ತಾರೆ. ಈ ಥರ ಥೆರಪಿಗಳು ಬಹಳಷ್ಟು ಇದೆ. ರೇಖಿ ಹೀಲಿಂಗ್ ಅಂತ ಇರ್ಬೋದು, ಹಿಪ್ನೋಥೆರಪಿ ಇರ್ಬೋದು, crystal healing, pyramid healing, Melchizedek healing, Mexican healing, ಈ ರೀತಿ ಹಲವಾರು ರೀತಿಯ ಆಲ್ಟರ್ನೇಟ್ ಥೆರಪಿಗಳು ಇಡೀ ಪ್ರಪಂಚದಲ್ಲಿ ಬೇಕಾದಷ್ಟಿದ್ದಾವೆ. ಸೊ ಇದ್ರ ಬಗ್ಗೆ ಜನಗಳಿಗೆ ಅರಿವಿಲ್ಲದೆ ಇರೋದ್ರಿಂದ ಅವ್ರಿಗೆ ಇದನ್ನು ಥೆರಪಿನ ತಗೊಳ್ಳಿಕ್ಕೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಸೊ ಹಾಗಾಗಿ ನಾನು ಈ ವಿಷಯಗಳ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಇವತ್ತು ಇಷ್ಟಪಡ್ತೀನಿ.
ಓಕೆ, ಈಗಿದು ತುಂಬ ಇಂಪಾರ್ಟೆಂಟ್ ವಿಷಯನೇ ಹೇಳ್ಬೋದು. ಯಾಕೆ ಅಂದರೆ ಈಗಂತೂ ಕಾಯಿಲೆಗಳಿಗೆ ಒಳ್ಳೊಳ್ಳೆ ಔಷಧಿ ತಗೋತೀವಿ, ತುಂಬ ಡಾಕ್ಟರ್ಸ್ನ ಮೀಟ್ ಮಾಡ್ತೀವಿ, ಎಷ್ಟೊಂದು ಮೆಡಿಸನ್ ತಗೊಂಡ್ರು ಕೂಡ ಹುಷಾರಾಗಿರಲ್ಲ. ಅಂಥದ್ರಲ್ಲಿ ಮೆಡಿಸನ್ ಇಲ್ಲದೆ ಹುಷಾರಾಗೋದು ಅಂದರೆ ತುಂಬ ಒಂಥರ ಆಶ್ಚರ್ಯನೇ ಅನ್ಸುತ್ತೆ.
ಆಶ್ಚರ್ಯ ಅನ್ಸುತ್ತಲ್ವ?
ಹೌದು.
ಹೌದು
ಸೊ ಹೇಗೆ ಹಾಗಿದ್ರೆ ಅದು ವರ್ಕ್ ಆಗುತ್ತೆ? ಔಷಧಿ ಔಷಧಿ ಇಲ್ಲದೆ ಹೇಗೆ ಕಾಯಿಲೆ ವಾಸಿ ಮಾಡ್ತೀರಾ?
ಹೌದು. ನೋಡಿ, ಔಷಧಿನ ನಾವು ಫಿಸಿಕಲ್ ಆಗಿ ತಗೊಳ್ಳೋದ್ರಿಂದ ಅದು ಫಿಸಿಕಲ್ ಬಾಡಿಗೆ ಅಷ್ಟೇ ಹೆಲ್ಪ್ ಆಗುತ್ತೆ.
ಹ್ಮ್
ಆದರೆ ನಮಗೆ ಕಾಯಿಲೆಗಳು ಹಲವಾರು ರೀತಿಯಲ್ಲಿ ಬರುತ್ತೆ, ಸಾವಿರಾರು ರೀತಿಯಲ್ಲಿ ವಿಧಾನದಲ್ಲಿ ಕಾಯಿಲೆಗಳು ಬರುತ್ತೆ. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಬರೀ ಫಿಸಿಕಲ್ ಬಾಡಿ ಮೇಲೆ ಅಷ್ಟೇ ಫೋಕಸ್ ಮಾಡ್ತಾ ಇದ್ದೀವಿ. ನಮಗೆ ಸೂಕ್ಷ್ಮ ಶರೀರ ಅಂತಲೂ ಸಹ ಇದೆ. ಅದು ಬಂದು ನಮ್ಮ ಆತ್ಮ. ನಮ್ಮ ಆತ್ಮ ಎಲ್ಲಿವರೆಗೂ ನಮ್ಮ ಫಿಸಿಕಲ್ ಬಾಡಿ ಒಳಗಡೆ ಇರುತ್ತೆ ಅಲ್ಲಿವರೆಗೂ ಅಷ್ಟೇ ನಮ್ಮ ಬಾಡಿ ಜೀವಂತವಾಗಿರುತ್ತೆ. ಯಾವಾಗ ಆತ್ಮ ನಮ್ಮ ಶರೀರ ಬಿಟ್ಟು ಹೊರಟೋಗ್ಬಿಡುತ್ತೆ, ಈ ಬಾಡಿ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಕರೆಂಟ್ ಪಾಸ್ ಆದಾಗ ಹೇಗೆ ಫ್ಯಾನ್ ತಿರುಗುತ್ತೆ, ಬಲ್ಬ್ ಆನ್ ಆಗುತ್ತೆ, ಆ ರೀತಿ ಆತ್ಮ ಇರೋಷ್ಟ್ರವರೆಗೆ ಮಾತ್ರ ನಮ್ಮ ಬಾಡಿ ವರ್ಕ್ ಆಗುತ್ತೆ. ಹಾಗಾಗಿ ಇಲ್ಲಿ ಫಿಸಿಕಲ್ ಬಾಡಿಗಿನ ಆತ್ಮ ಬಹಳ ಮುಖ್ಯ. ನೈಂಟಿ ಪರ್ಸೆಂಟ್ ಕಾಯಿಲೆಗಳು ನಮಗೆ ಬರೋದು ಈ ಆತ್ಮನಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಆತ್ಮ ಶರೀರ ಬಹಳ ಸೂಕ್ಷ್ಮ ರೂಪದಲ್ಲಿ ಇದ್ದು ನಮ್ಮ ಫಿಸಿಕಲ್ ಕಣ್ಣಿಗೆ ಕಾಣಿಸೋದಿಲ್ಲ, ಅದರದ್ದು ವೈಬ್ರೇಷನ್ ಬಹಳ ಹೈ ಇರುತ್ತೆ. ಹಾಗಾಗಿ ನಮ್ಮ ಫಿಸಿಕಲ್ ಬಾಡಿ ಕಣ್ಣಿಗೆ ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕಾಗಲ್ಲ.
ಈಗ ನೀವು ಮೂವಿನಲ್ಲಿ ಸ್ಲೋ ಮೋಷನಲ್ಲಿ ತೋರಿಸಿದಾಗ ನಿಮಗೆ ಅರ್ಥ ಆಗುತ್ತೆ, ಒಬ್ಬ ಮನುಷ್ಯ ಇಲ್ಲಿಂದ ಇಲ್ಲಿಗೆ ಹೇಗೆ ಬಂದರು ಅನ್ನೋದು ಅರ್ಥ ಆಗುತ್ತೆ. ನಾರ್ಮಲ್ ಮೋಷನಲ್ಲಿ ತೋರಿಸಿದಾಗಲೂ ಅರ್ಥ ಆಗುತ್ತೆ. ಅದೇ ಸ್ಪೀಡ್ ಮೋಷನಲ್ಲಿ ತೋರಿಸಿದಾಗ ಸರ್ಕ್ ಅಂತ ಹಿಂಗೆ ಬರ್ತಾರೆ, ಅವ್ರು ಹೆಂಗೆ ಹಿಂಗೆ ಬಂದರು ಅಂತ ನಮಗೆ ಗೊತ್ತಾಗಲ್ಲ, ಕರೆಕ್ಟಾ?
ಗೊತ್ತಾಗಲ್ಲ. ಹಾ,
Because of the speed. ಆ ಸ್ಪೀಡಿನಿಂದಾಗಿ ಏನಾಗುತ್ತೆ, ನಮಗೆ ಈ ಐಸ್ಗೆ ಕ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಮ್ಮ ಸೂಕ್ಷ್ಮ ಶರೀರಗಳು ಬಹಳ ಹೈ ವೈಬ್ರೇಷನಿಂದ ಇರೋದ್ರಿಂದ ಅವುಗಳು ನಮ್ಮ ಫಿಸಿಕಲ್ ಕಣ್ಣಿಗೆ ಕಾಣಲ್ಲ. ಇದಕ್ಕೆ ಕ್ಲಾರೋವೈನ್ಸ್ ಅಂತ ಬೇಕಾಗುತ್ತೆ. ಅಂದರೆ ಮೂರನೇ ಕಣ್ಣು ಅಂತ ಇರುತ್ತೆ, ಥರ್ಡ್ I ಅಂತ ಹೇಳ್ತಾರೆ. ಈ ಕಣ್ಣು ಯಾರಿಗೆ ಓಪನ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಓಪನ್ ಆಗಿ ಕ್ಲೋಸ್ ಆಗುತ್ತೆ, ಅವ್ರಿಗೆ ಕ್ಲಾರೋವೈನ್ಸ್ ಅಂತ ಇರುತ್ತೆ. ಕ್ಲಾರೋವೈನ್ಸ್ ಅಂದರೆ ಸೂಕ್ಷ್ಮ ಶರೀರಗಳು ಕಾಣಿಸುತ್ತೆ. ದೇವತೆಗಳಿರ್ಬೋದು, ಚಕ್ರಗಳಿರ್ಬೋದು, ಭೂತ ಪ್ರೇತಗಳಿರ್ಬೋದು, ಕಲರ್ ಆಫ್ the ಆರಾ ಇರ್ಬೋದು, ಅಂದರೆ ನಮ್ಮ ಚಕ್ರಗಳ ಕಲರು, ನಮ್ಮ ಸೂಕ್ಷ್ಮ ಶರೀರಗಳ ಕಲರು, ಇವೆಲ್ಲ ಕ್ಲೀನಾಗಿ ಕಾಣಿಸುತ್ತೆ. ಓಕೆನಾ? ಸೊ ಇದ್ರ ಮೂಲಕ ನಾವು ಈ ಸೂಕ್ಷ್ಮ ಶರೀರಗಳನ್ನು ನೋಡಬಹುದು. ಸೊ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮ ಇದು ಲಾಸ್ಟಲ್ಲಿ ಏನು ಬರುತ್ತೆ ಲೇಯರು, ಇದು ಆತ್ಮ ಶರೀರ. ಈ ಆತ್ಮ ಶರೀರದೊಳಗಡೆ ಇಷ್ಟೆಲ್ಲ ಶರೀರ ಇರುತ್ತೆ, ಬರೀ ಫಿಸಿಕಲ್ ಬಾಡಿ ಒಂದೇ ಅಲ್ಲ. ಓಕೆ, ನಮಗೆ ಎಥರಿಕ್ ಬಾಡಿ ಇರುತ್ತೆ, ಎಮೋಷ್ನಲ್ ಬಾಡಿ ಇರುತ್ತೆ, ಮೆಂಟಲ್ ಬಾಡಿ ಇರುತ್ತೆ, ಕಾಸಲ್ ಬಾಡಿ ಇರುತ್ತೆ. ಸೊ ಈ ಎಲ್ಲ ಬಾಡಿಗಳಿಗೂ ಸಹ ಸಮಸ್ಯೆ ಬರುತ್ತೆ. ನಾವೇನು ಮಾಡ್ತಾ ಇದ್ದೀವಿ, ಬರೀ ಫಿಸಿಕಲ್ ಬಾಡಿ ಅಷ್ಟೇ ನೋಡ್ತಾ ಇದ್ದೀವಿ. ಈ ಎಥರಿಕ್ ಬಾಡಿ ಏನಿದೆ, ಇದು ನಮ್ಮ ಫಿಸಿಕಲ್ ಬಾಡಿ ಸುತ್ತಲೂ ಫಸ್ಟು ಬರುತ್ತೆ, ಫಸ್ಟ್ ಲೇಯರು. ಈ ಶರೀರದಲ್ಲೇ ನಮಗೆ ಚಕ್ರಗಳು ಅನ್ನೋದು ಸ್ಟಾರ್ಟ್ ಆಗುತ್ತೆ. ಚಕ್ರಗಳು ಈ ಎಥರಿಕ್ ಬಾಡಿಯಿಂದ ಹಿಡಿದು ಆತ್ಮಮಯ ಶರೀರವರೆಗೂ ಸ್ಪ್ರೆಡ್ ಆಗಿರುತ್ತೆ. ಓಕೆನಾ? ಸೊ ಈ ಚಕ್ರಗಳಲ್ಲಿ ಗಲೀಜುಗಳು ಬಂದು ಸೇರಿಕೊಂಡಾಗ ನಾವು ಟಾಕ್ಸಿನ್ ಅಂತ ಹೇಳ್ತೀವಿ. ಆವಾಗ ಚಕ್ರಗಳು ರೊಟೇಟ್ ಆಗೋದು ಏನಿದೆ ಅದು ಸ್ತಬ್ಧವಾಗಿಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ಪ್ರಾಣಶಕ್ತಿ ನಮ್ಮ ಬಾಡಿಗೆ ಏನು ಸಿಗಬೇಕೋ ಅದು ಸಿಗದೆ ಹೋಗೋದ್ರಿಂದ ನಮ್ಮ ಆರ್ಗನ್ಸ್ ಎಲ್ಲ ಡಿಟೋರೇಟ್ ಆಗ್ತಾ ಹೋಗುತ್ತೆ. ಇದನ್ನು ನಾವು ಎನರ್ಜಿ ಇಂಬ್ಯಾಲೆನ್ಸ್ ಅಂತೀವಿ. ಮಾಡ್ರನ್ ಸೈನ್ಸಲ್ಲಿ ಕಾಯಿಲೆಗಳು ಅಂತ ಹಲವಾರು ಹೆಸರುಗಳನ್ನು ಇಟ್ಟಿದ್ದಾರೆ. ಓಕೆನಾ? ನಂತರ ಎಮೋಷ್ನಲ್ ಬಾಡಿ. ಈ ಎಮೋಷ್ನಲ್ ಬಾಡಿ ಬಂದು ನಮ್ಮ ಭಾವನೆಗಳಿಗೆ ಸ್ಪಂದಿಸುತ್ತೆ. ನಮ್ಮಲ್ಲಿ ಭಾವನೆಗಳು ಜನ್ರೇಟ್ ಆಗೋದನ್ನು ಈ ಎಮೋಷ್ನಲ್ ಬಾಡಿಯಿಂದ. ಸೊ ಈ ಒಂದು ಜನ್ಮದಲ್ಲೇ ನಾವು ಎಷ್ಟೊಂದು ದುಃಖವನ್ನು ಅನುಭವಿಸಿರ್ತೀವಿ, ಎಷ್ಟೊಂದು ಕಷ್ಟಗಳು ಅನುಭವಿಸಿರ್ತೀವಿ. ಆ ಎಲ್ಲ ನೆನಪು ನಮಗೆ ಬಹಳ ಬಾಧಿಸ್ತಾ ಇರುತ್ತೆ. ಜೀವನದಲ್ಲಿ ನಮಗೆ ಹ್ಯಾಪಿನೆಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಅಂಥದ್ದು ನಮಗೆ ಹಲವಾರು ಜನ್ಮಗಳಿಂದ ನಾವು ಎಷ್ಟೋ ಎಮೋಷನ್ಸ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಆ ನೆನಪುಗಳು ನಮಗೆ ಈ ಜನ್ಮದಲ್ಲೂ ಕಾಡ್ತಾ ಇರುತ್ತೆ. ಬಟ್ ನಮ್ಮ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿಗೆ ಅದು ಅರಿವಿಗೇ ಬರೋದಿಲ್ಲ. ಅದು ಅರಿವಿಗೆ ಬರೋದು ಸಬ್ಕಾನ್ಷಿಯಸ್ ಮೈಂಡ್, ಸು ಸುಪ್ತ ಮನಸ್ಸು ಅಂತ ಹೇಳ್ತಾರೆ, ಅದಕ್ಕೆ ಮಾತ್ರ ಬರ್ತದೆ. ಆಯಿತಾ? ಸೊ ಸುಪ್ತ ಮನಸ್ಸು ನಮಗೆ ಕಾಯಿಲೆಗಳು, ಎಮೋಷನ್ಸಿಂದಾಗಿ ಕಾಯಿಲೆಗಳು ಬರಲಿಕ್ಕೆ ಕಾರಣವಾಗ್ತದೆ ಇಲ್ಲಿ.
ಹ್ಮ್
Next mental body. Mental body ಬಂದು ನಮ್ಮ ಇಂಟೆಲಿಜೆನ್ಸ್ ವರ್ಕ್ ಆಗೋದು, ನಾವು ಥಿಂಕಿಂಗ್ ಕೆಪಾಸಿಟಿ, ಥಾಟ್ ಜನ್ರೇಟ್ ಮಾಡೋದು, ಇಂಥ ಕೆಲಸಗಳಿಗೆಲ್ಲ ಇದು ಮೆಂಟಲ್ ಬಾಡಿ ಹೆಲ್ಪ್ ಮಾಡುತ್ತೆ. ಸೊ ಯಾವಾಗ ನಮಗೆ ಕೆಲವರು ಡಾಮಿನೇಟ್ ಮಾಡ್ತಾರೆ, ನಮಗೆ ಇಂಟೆಲಿಜೆನ್ಸ್ ಯೂಸ್ ಮಾಡಲಿಕ್ಕೆ ಬಿಡೋದಿಲ್ಲ, ಅಂದರೆ ನಮ್ಮತನ ಅನ್ನೋದು ನಮಗೆ ತೋರಿಸ್ಕೊಳ್ಳಿಕ್ಕೆ ಬಿಡಲ್ಲ, ಆವಾಗ ನಮಗೇನಾಗುತ್ತೆ, ಈ ಮೆಂಟಲ್ ಬಾಡಿ ಸಪ್ರೆಸ್ ಆಗ್ತಾ ಹೋಗ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ಆ ಮನುಷ್ಯನಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ಯಾವಾಗ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ, ಜೀವನದಲ್ಲಿ ಮುಂದುವರಿಲಿಕ್ಕೆ ಆಗೋದಿಲ್ಲ, ಎಲ್ಲದಕ್ಕೂ ಹಿಂಜರಿಕೆ ಆಗ್ತಾ ಇರುತ್ತೆ. ಈ ರೀತಿಯ ತೊಂದರೆಗಳು ಬರುತ್ತೆ. ಅದರ ನಂತರ ಕಾರಣ ಶರೀರ ಅಂತ ಬರುತ್ತೆ. ಈ ಕಾರಣ ಶರೀರದಲ್ಲಿ ನಮ್ಮ ಎಲ್ಲ ಜನ್ಮಗಳ ಹಿಸ್ಟ್ರಿ ಇದರಲ್ಲಿ ಸ್ಟೋರ್ ಆಗಿರುತ್ತೆ, ಓಕೆನಾ? ಸೊ ಅದರಲ್ಲಿ ನಮಗೆ ಒಳ್ಳೆ ನೆನಪುಗಳು ಇರುತ್ತೆ, ಕೆಟ್ಟ ನೆನಪುಗಳು ಸಹ ಇರುತ್ತೆ, ಕರ್ಮ ಅಂತ ಹೇಳ್ಬೋದು, ಓಕೆ.
ಹ್ಮ್
ಸೊ ಈ ಕರ್ಮಗಳು ಅನ್ನೋದು ಈ ಕಾರಣ ಶರೀರದಲ್ಲಿ ಸ್ಟೋರ್ ಆಗಿರುತ್ತೆ. ಈ ಕರ್ಮದಿಂದಾಗಿಯೇ ಕೆಲವೊಮ್ಮೆ ನಮಗೆ ನೆಗೆಟಿವ್ ಎನರ್ಜಿಗಳು ಅಟ್ರಾಕ್ಟ್ ಆಗುತ್ತೆ ನಮ್ಮ ಲೈಫಲ್ಲಿ, ಓಕೆನಾ? ಸೊ ಅವುಗಳು ಅವುಗಳಿಂದನೂ ನಮಗೆ ಸಹ ತೊಂದರೆಗಳು ಬರುತ್ತೆ. ಚೆನ್ನಾಗಿರೋರಿಗೆ ಆರೋಗ್ಯ ಸಡನ್ನಾಗಿ ಕೊಲ್ಯಾಪ್ಸ್ ಆಗಿಬಿಡೋದು, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಬಿಸ್ನೆಸ್ ಬರೋದು ನಿಂತು ಹೋಗ್ಬಿಡೋದು, ನಮ್ಮ ಪಾಡಿಗೆ ನಾವು ನಿಂತಿ ನಿಂತಿರ್ತೀವಿ, ಯಾರೋ ಬಂದು ಗುದ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ.
ಹೌದು, ಹಾಂ
ಈ ರೀತಿ ಎಲ್ಲ ಅವಘಡಗಳಾಗೋದಕ್ಕೆ ಈ ನೆಗೆಟಿವ್ ಕ ಇದು ಕರ್ಮಗಳು ಕಾರಣ ಅಂತ ಹೇಳ್ಬೋದು. ಈ ಇನ್ನು ಆತ್ಮ ಬಂದು ಶಾಪಕ್ಕೆ ಒಳಗಾಗಿದ್ದರೆ ಆವಾಗ ಈ ಆತ್ಮಮಯ ಶರೀರದಲ್ಲೂ ನೆಗೆಟಿವ್ ಎನರ್ಜಿ ಅನ್ನೋದು ಇರುತ್ತೆ. ಸೊ ಅದರದ್ದು ಎನರ್ಜಿನೂ ಸಹ ನಮ್ಮ ಜೀವನದಲ್ಲಿ ಕಷ್ಟಗಳು ಬರಲಿಕ್ಕೆ ಕಾರಣ. ಈ ರೀತಿ ಹಲವಾರು ಕಾರಣಗಳಿರುತ್ತೆ ನಮಗೆ. ಕಾಯಿಲೆ ಬರೋದಿರಬಹುದು, ಅಥವಾ ಜಾಬ್ ಪ್ರಾಬ್ಲಮ್ ಇರ್ಬೋದು, ಮದುವೆ ಆಗೋದಿರ್ಬೋದು, ಮಕ್ಕಳಾಗೋದಿರ್ಬೋದು, ಜೀವನದಲ್ಲಿ ಸಂತೋಷವಾಗಿ ನೆಮ್ಮದಿಯಾಗಿರೋದಿರ್ಬೋದು, ಹಾರ್ಮೋನಿ, ಮನೆಯಲ್ಲಿ ಎಲ್ಲರೂ ಸಮರಸದಿಂದ ಇರಬೇಕು, ಯಾವಾಗಲೂ ಜಗಳ ಆಡ್ತಾ ಇರೋದು, ಇಲ್ಲ ಆಫೀಸಲ್ಲಿ ಬಾಸ್ಗೂ ಎಂಪ್ಲಾಯಿಗೂ ಆಗೋದಿಲ್ಲ, ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಬರುತ್ತೆ, ಗಂಡ ಹೆಂಡ್ತಿಗೆ ಆಗೋದಿಲ್ಲ ಯಾವಾಗಲೂ. ಈಗಂತೂ ತುಂಬ ಕೇಸ್ಗಳು ಬರ್ತಾಯಿದೆ, ಮಾತೆತ್ರ ಎಲ್ಲರೂ ಡೈವೋರ್ಸ್ ಕೊಡೋಕೆ ರೆಡಿ ಆಗಿಬಿಟ್ಟಿದ್ದಾರೆ ಇವಾಗೆಲ್ಲ.
ಹ್ಮ್
ಯಾರಿಗೂ ಸಹನೆ ಅನ್ನೋದಿಲ್ಲ, ತಾಳ್ಮೆ ಅನ್ನೋದಿಲ್ಲ, ಫರ್ಗಿವ್ನೆಸ್ ಅನ್ನೋದಿಲ್ಲ. ಬೇರೆಯವ್ರನ್ನ ಕ್ಷಮಿಸುವಂಥ ಗುಣ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು, ಅದು ಬಹಳ ಇಂಪಾರ್ಟೆಂಟು. ಮನುಷ್ಯ ಆದಮೇಲೆ ಸಹನೆ, ತಾಳ್ಮೆ ಮತ್ತು ಫರ್ಗಿವ್ನೆಸ್ ಇವನ್ನೆಲ್ಲ ಬೆಳೆಸ್ಕೊಳ್ಬೇಕು. ಯಾವಾಗ ಇದೆಲ್ಲ ನಮ್ಮಲ್ಲಿ ಕಡಿಮೆ ಆಗ್ತದೆ ಆವಾಗಲೇ ನಮಗೆ ಮನಸ್ಸು ಸರಿ ಇರೋದಿಲ್ಲ. ಮನಸ್ಸು ಯಾವಾಗ ಸರಿ ಇರೋದಿಲ್ಲ, ನಮ್ಮ ಆರೋಗ್ಯ ಸರಿ ಇರೋಲ್ಲ. ಫಿಸಿಕಲ್ ಬಾಡಿಯಲ್ಲಿ ತೊಂದರೆ ಆದ್ರೂ ನಮ್ಮ ಮನಸ್ಸಿಗೆ ಎಫೆಕ್ಟ್ ಆಗ್ತದೆ. ಮನಸ್ಸಿನಲ್ಲಿ ಶಕ್ತಿಗಳು ಏರುಪೇರಾದರೂ ನಮ್ಮ ಫಿಸಿಕಲ್ ಬಾಡಿಗೆ ಎಫೆಕ್ಟ್ ಆಗ್ತದೆ.
ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ ಅಲ್ವಾ?
ಹೌದು, ಇದನ್ನು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಹೇಳ್ತಾರೆ. ಅಂದರೆ ಮನಸ್ಸಿನಲ್ಲಿ ಆಗೋ ತೊಂದರೆಗಳಿಂದಾಗಿ ಫಿಸಿಕಲ್ ಬಾಡಿಗೆ ಬರುವಂಥ ತೊಂದರೆಗಳು ಅಂತ ಹೇಳಿ. ಇವಾಗ ಅತಿಯಾದ ಸ್ಟ್ರೆಸ್ಗೆ ಒಳಗಾಗ್ತಾರೆ ಒಬ್ಬ ಮನುಷ್ಯ ಅಂದ್ಕೊಳ್ಳಿ. ಅಂದರೆ ಸ್ಟ್ರೆಸ್ ಅಂದರೆ ಈಗ ನನ್ನ ಕೆಪಾಸಿಟಿ ಒಂದು ಹತ್ತು ಕೆಲಸ ಮಾಡೋ ಅಷ್ಟು ಅಷ್ಟೇ ನನ್ನ ಕೆಪಾಸಿಟಿ ಅಂತ ಇಟ್ಕೊಳ್ಳಿ. ನನಗೆ ನಮ್ಮ ಬಾಸು ನೂರು ಕೆಲಸ ತಂದು ಹಾಕ್ಬಿಡ್ತಾರೆ, ಇಲ್ಲ ನೀನು ಇವತ್ತೇ ಫಿನಿಷ್ ಮಾಡಬೇಕು ಆಗೇನಾಗ್ತದೆ, ಒತ್ತಡ, ಮಾನಸಿಕ ಒತ್ತಡ ಆಗ್ತದೆ.
ಹ್ಮ್
ನನ್ನ ಕೆಪಾಸಿಟಿಗಿನ್ನ ಮೀರಿ ನಾನು ಯಾವಾಗ ಕೆಲಸ ಮಾಡಲಿಕ್ಕೆ ಹೋಗ್ತೀನಿ, ಆವಾಗ ನಮಗೆ ಬ್ರೈನಲ್ಲಿ ಎನರ್ಜಿಗಳು ಇಂಬ್ಯಾಲೆನ್ಸ್ ಆಗುತ್ತೆ, ಗೊತ್ತಾಯ್ತಾ? ನನಗೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟೇ ಮಾಡಲಿಕ್ಕೆ ಹೋದಾಗ ಬ್ರೈನು ಕಂಫರ್ಟಬಲ್ ಆಗಿರುತ್ತೆ. ಸೊ ಈ ರೀತಿ ಬ್ರೈನಿಗೆ ಯಾವಾಗ ಡಿಸ್ಟರ್ಬ್ ಆಗುತ್ತೆ ಅದು ನಮ್ಮ ಶರೀರದಲ್ಲಿ ಕಾಣಿಸ್ಕೊಳ್ತದೆ. ಇದ್ದಕ್ಕಿದ್ದಂಗೆ ವಾಮಿಟ್ ಆಗೋದು, ತಲೆನೋವು ಬರೋದು, ತಲೆ ಸುತ್ತು ಬರೋದು, ಊಟ ಮಾಡ್ಲಿಕ್ಕೆ ಮನಸ್ಸಾಗಲ್ಲ, ಇಲ್ಲ ಊಟ ತಿಂದಿದ್ದು ಜೀರ್ಣ ಆಗೋದಿಲ್ಲ, ಆಮೇಲೆ ಅತಿಯಾದ ಎಮೋಷ್ನಲ್ ಸ್ಟ್ರೆಸ್ ಅಂತಂದು. ಬರೀ ಕೆಲಸದಲ್ಲಿ ಅಷ್ಟೇ ಸ್ಟ್ರೆಸ್ ಅಲ್ಲ, ಎಮೋಷ್ನಲ್ ಸ್ಟ್ರೆಸ್ ಅಂದರೆ ಇವಾಗ ಸಂಬಂಧಗಳು ಚೆನ್ನಾಗಿಲ್ಲದೆ ಇದ್ದಾಗ. ಸೊ ಅವಾಗ ಏನಾಗ್ತದೆ, ನಮಗೆ ಹಾರ್ಟಲ್ಲಿ ಪೇಯ್ನ್ ಬರೋದು, ಬೆನ್ನಲ್ಲಿ ಪೇಯ್ನ್ ಬರೋದು, ಸೊಂಟದಲ್ಲಿ ಪೇಯ್ನ್ ಬರೋದು, ಈ ರೀತಿ ಆಗ್ತದೆ. ತುಂಬ ಅತಿಯಾದ ಭಯ ಇದ್ದರೆ ಭಯ ಇದ್ದರೆ ಏನಾಗ್ತದೆ, ಲೂಸ್ ಮೋಷನ್ಗಳಾಗ್ತದೆ, ಏನು ತಿಂದರೂ ಜೀರ್ಣ ಆಗೋದಿಲ್ಲ, ಈ ರೀತಿ.
ಮೇಡಮ್, ಈಗ ಹಾಗಿದ್ರೆ ಯಾವ್ಯಾವ ರೀತಿ ಕಾಯಿಲೆಗಳನ್ನ ಇದರಿಂದ ಗುಣ ಮಾಡ್ಬೋದು?
ಹಾಂ, ನಮ್ಮದು ಆಲ್ಟರ್ನೇಟ್ ಥೆರಪಿ ಏನಿದೆ, ನಮ್ಮಲ್ಲಿ ರೇಖಿ ಇದೆ.
ಹ್ಮ್
ರೇಖಿನಲ್ಲಿ ಎಲ್ಲ ಥರದ ನೋವುಗಳನ್ನು ತೆಗಿಬಹುದು.
ಹ್ಮ್
ಮತ್ತು ಇದರಲ್ಲಿ ಮೇಯ್ನಾಗಿ ಟಾಕ್ಸಿನ್ ಅಂತ ಹೇಳ್ಬೋದು. ಟಾಕ್ಸಿನ್ ಅಂದರೆ ಈಗ ಹೊಲದಲ್ಲಿ ಬೆಳೆ ಬೆಳೀತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಅದ್ರ ಜೊತೆಗೆ ಕಳೆ ಅಂತ ಬರುತ್ತೆ, ನೀವು ಕೇಳಿರಬಹುದು.
ಗೊತ್ತು. ಹಾ.
Okay, unwanted plant. ಅದೇನು ಮಾಡುತ್ತೆ, ಈ ಬೆಳೆಗೆ ಸಿಗಬೇಕಾಗಿರೋ ಪೌಷ್ಟಿಕಾಂಶಗಳನ್ನೆಲ್ಲ ಅದು ಎಳ್ಕೊಳ್ತಾ ಇರುತ್ತೆ, ಓಕೆನಾ? ಅದರಿಂದ ಬೆಳೆ ಸೊರಗ್ತಾ ಹೋಗ್ಬಿಡುತ್ತೆ.
ಹ್ಮ್
ಸೊ ಅದೇ ರೀತಿ ನಾವು ವೀಕ್ ಆದಾಗ ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಅಥವಾ ಕಾರ್ಮಿಕಲಿ, ಸ್ಪಿರಿಚುವಲಿ ಯಾವುದೇ ರೀತಿಲಿ ನಾವು ವೀಕ್ ಆದಾಗ ಈ ಅನ್ವಾಂಟೆಡ್ ಎನರ್ಜಿಗಳು ಬಂದು ನಮ್ಮಲ್ಲಿ ಅಕ್ಯುಮುಲೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದನ್ನು ನಾವು ಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಈ ಟಾಕ್ಸಿನ್ ಎಷ್ಟು ನಮ್ಮಲ್ಲಿ ಜಮೆ ಆಗ್ತಾ ಹೋಗುತ್ತೆ ಅಷ್ಟೇ ನಮ್ಮ ಆರೋಗ್ಯ ಹದಗೆಡ್ತಾ ಹೋಗುತ್ತೆ, ಗೊತ್ತಾಯ್ತಾ? ಟಾಕ್ಸಿನ್ ಬಂದು ಅಕ್ಯುಮುಲೇಟ್ ಆಗೋದಕ್ಕೆ ಆಗಿದೆ ಅನ್ನೋದಕ್ಕೆ ಸಿಂಪ್ಟಮ್ ಏನಂದರೆ ಸುಸ್ತು. ಏನು ಮಾಡಿದ್ರು ಸುಸ್ತು, ಟ್ಯಾಬ್ಲೆಟ್ ತೊಗೊಂಡ್ರು ಸುಸ್ತು, ಮಲ್ಕೊಂಡ್ರು ಸುಸ್ತು, ಸುಸ್ತು ಅನ್ನೋದು ಹೋಗೋದೇ ಇಲ್ಲ, ಶರೀರ ವಿಪರೀತ ಭಾರ ಇರೋದು, ಆಯಿತಾ? ಇವುಗಳೆಲ್ಲ ಸಿಂಪ್ಟಮ್ ನಮ್ಮಲ್ಲಿ ಟಾಕ್ಸಿನ್ ಅಧಿಕವಾಗಿ ಬಂದು ಜಮೆ ಆಗಿದೆ ಅಂತ ಹೇಳಿ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಯಾ ಎಲ್ಲಾನ ಗುಂಪು ಇರೋವಂಥ ಜಾಗದಲ್ಲಿ ಹೋಗಿ ಬಂದಾಗ, ಆಯಿತಾ, ಅಥವಾ ನೀನು ತುಂಬ ಚೆನ್ನಾಗಿದೆಯಾ ಅಂತ ಯಾರಾನ ಹೇಳಿದಾಗ ಅದು ದೃಷ್ಟಿ ಅಂತ ಹೇಳ್ತೀವಿ, ಹೌದು.
ದೃಷ್ಟಿ ಅಂತಾರೆ. ಹಾ.
ಅವೆಲ್ಲ ಬಂದು ನಮ್ಮ ಆರೋದಲ್ಲಿ ಚಕ್ರಗಳಲ್ಲಿ ಸೇರ್ಕೊಳ್ಳುತ್ತೆ. ಆವಾಗ ಮೈ ಭಾರ ಬರೋದು ಅಥವಾ ತಲೆನೋವು ಬರೋದು, ತಲೆ ಸುತ್ತು ಬರೋದು, ವಾಮಿಟ್ ಬಂದಂಗೆ ಆಗೋದು, ಇದೆಲ್ಲ ಆಗ್ತದೆ. ಸೊ ಅದಕ್ಕೆ ಬೆಸ್ಟ್ ಅಂತ ಅಂದರೆ ವಾರಕ್ಕೊಮ್ಮೆ ಆದರೂ, ಅಥವಾ ನೀವು ಎಲ್ಲಾನ ಹಾಸ್ಪಿಟಲ್ ಇರ್ಬೋದು, ಅಥವಾ ಕ್ರಿಮೇಷನ್ಗೆ ಹೋಗಿ ಬಂದಿರ್ಬೋದು, ಮಾರ್ಕೆಟಿಗೆ ಹೋಗಿ ಬಂದಿರ್ಬೋದು, ಮಾಲಿಗೆ ಹೋಗಿ ಬಂದಿರ್ಬೋದು, ಜನ ಇರೋಂಥ ಸ್ಥಳಕ್ಕೆ ಹೋಗಿ ಬಂದಾಗ ನೀವು ನೆಕ್ಸ್ಟ್ ಡೇ ಅಥವಾ ಸಾಧ್ಯವಾದರೆ ಅವತ್ತೇ ಮಾಡಿದರೆ ಒಳ್ಳೆಯದು.
ಹೌದು.
ಒಂದು ಬಕೆಟ್ ನೀರಿಗೆ ಒಂದು ಮೂರು ಮುಷ್ಟಿ ಕಲ್ಲುಪ್ಪು, ಒಂದೆರಡು ನಿಂಬೆಹಣ್ಣು ಹಿಂಡಬೇಕು, ಚೂರು ಅರಿಶಿಣ ಗಂಜಲ ಹಾಕ್ಬಿಟ್ಟು ಚೆನ್ನಾಗಿ ಕರಡ್ಬಿಟ್ಟು ಸ್ನಾನ ಮಾಡಬೇಕು. ಆವಾಗ ಅದೇನೇ ಇದ್ದರೂ ಎಲ್ಲ ಫ್ಲಶ್ ಔಟ್ ಆಗಿಬಿಡುತ್ತೆ. ಓಕೆ, ಸೊ ನಮ್ಮಲ್ಲಿ ಪೇಷಂಟ್ ಬಂದಾಗ ಫಸ್ಟು ನಾವು ಅವ್ರಿಗೆ ಹೇಳೋದು ಈ ಥೆರಪಿ, ಸಾಲ್ಟ್ ವಾಟರ್ ಥೆರಪಿ ಅಂತ ಹೇಳಿ.
ಓಕೆ. ಹ್ಮ್
ಸೊ ಇದರಲ್ಲಿ ಏನಾಗ್ತದೆ, ಕೆಲವೊಮ್ಮೆ ಸಣ್ಣ ಸಣ್ಣ ಸ್ಪಿರಿಟ್ಸ್ ಎಲ್ಲ ಬಂದು ಸೇರ್ಕೊಂಡಿರತ್ತೆ. ಪಕ್ಷಿದು, ಕೀಟದ್ದು, ಅಳಿಲು, ಗುಬ್ಬಚ್ಚಿ, ಇದು ಯಾವುದ್ರದ್ದಾದ ಸ್ಪಿರಿಟ್ಗಳು ಬಂದು ಸೇರ್ಕೊಂಡಿರತ್ತೆ.
ಹ್ಞೂ ಹ್ಞೂ
ಅವೆಲ್ಲ ಈ ಉಪ್ಪು ನೀರು ನಾ ಏನು ಹೇಳಿದೆ ಸಾಲ್ಟ್ ವಾಟರ್ ಥೆರಪಿ, ಅದು ಮಾಡ್ಕೊಂಡಾಗ ಎಲ್ಲ ಫ್ಲಶ್ ಔಟ್ ಆಗಿಬಿಡುತ್ತೆ.
ಹ್ಞೂ
ಸೊ ಅದರಲ್ಲಿ ಆರಾ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಆರಾ ಅಂದರೆ ನಮ್ಮ ಸುತ್ತಲೂ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ಸೊ ಈ ಫೀಲ್ಡ್ ಎಲ್ಲಿವರೆಗೂ ಏಯ್ಟಿ ಪರ್ಸೆಂಟ್ವರೆಗೂ ಪಾಸಿಟಿವ್ ಎನರ್ಜಿನ ಹೊಂದಿರಬೇಕು.
ಓಕೆ.
ಯಾವಾಗ ಇದರಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗಿ ಇರುತ್ತೆ, ಅದೇನೇ ನಮ್ಮ ಲೈಫಲ್ಲಿ ಮ್ಯಾಗ್ನೆಟಿಕ್ ಎನರ್ಜಿ ಇರೋದ್ರಿಂದ ಬೇಡದೇ ಇರೋದನ್ನೆಲ್ಲ ಅಟ್ರ್ಯಾಕ್ಟ್ ಮಾಡುತ್ತೆ ನಮ್ಮ ಲೈಫಲ್ಲಿ. ಹಾಗಾಗಿ ಈ ಆರ ಶುದ್ಧವಾಗಿ ಇರಬೇಕು ಅಂದರೆ ನದಿ ಸ್ನಾನ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದು.
ಹ್ಞೂ
ಇನ್ನೊಂದು ನಮ್ಮಲ್ಲಿ ಆರಾ ಕ್ಲೆನ್ಸಿಂಗ್ ಅಂತ ಹೇಳ್ಕೊಡ್ತೀವಿ, ಅದನ್ನು ಮಾಡಿಕೊಂಡ್ರೂ ಕ್ಲೀನ್ ಆಗುತ್ತೆ.
ಹ್ಞೂ Okay madam.
ಆಮೇಲೆ ಇಂಡಿಯನ್ಸ್ಗೆ ನ್ಯಾಚುರಲ್ ಆಗಿ ಗೊತ್ತು, ಉಪ್ಪು ಉಪ್ಪನ್ನ ಹೀಗೆ ಮಾಡಿ ತೆಗಿತಾರೆ, ನಿಂಬೆಹಣ್ಣು ಇದೆಲ್ಲ ಮಾಡಿ ತೆಗಿತಾರೆ, ಇದೆಲ್ಲ ಭಾರಿ ಒಳ್ಳೆಯದು.
ಹ್ಞೂ ದೃಷ್ಟಿ ತೆಗೆದ್ರೆ ಹೌದು. ಓಕೆ ಮೇಡಮ್, ಮುಂದುವರ್ಸೋಣ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ. ಹೀರಾ ಸುಪ್ರೀಂ ರೇ ಹೀಲಿಂಗ್ ಥೆರಪಿ ತಗೊಂಡು ಗುಣಮುಖರಾಗಿರುವಂತಹ ಅವರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ, ಕೇಳಿ.
ನನ್ನ ಹೆಸರು ಎಚ್ ಮಂಜುಳಾವತಿ. ನಾನು ತ್ಯಾಗರಾಜ ನಗರದಿಂದ ಬರ್ತಾ ಇದ್ದೀನಿ. ನನಗೆ ಫ್ರೋಝನ್ ಶೋಲ್ಡರ್ ಇತ್ತು. ಆ ಫ್ರೋಝನ್ ಶೋಲ್ಡರ ಗೋಸ್ಕರ ನಾನು ರೇಖಿ ಮೇಡಮ್ ಹತ್ರ ಬರ್ತಾ ಇದ್ದೀನಿ. ಈಗ ರೇಖಿ ಮೇಡಮ್ಮಿನ ಹತ್ತಿರ ಎಲ್ಲ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಎಲ್ಲ ಸಂಪೂರ್ಣ ವಾಸಿಯಾಗಿದೆ. ನಾನೆಲ್ಲ ಕೆಲಸ ಕಾರ್ಯ ಮಾಡಲಿಕ್ಕೆ ಈಗ ನನ್ನಿಂದ ಸುಲಭ ಆಗ್ತದೆ. ಚಪಾತಿ ಲಟ್ಟಿಸೋದ್ರಿಂದ ಹಿಡಿದು ಬೆನ್ನು ಬೆನ್ನೆಲ್ಲ ತಿಕ್ಕಿ ತೊಳೆಯೋದಕ್ಕೆಲ್ಲ ಸಾಧ್ಯ ಆಗ್ತಾಯಿದೆ.
ಕೈ ಎತ್ತಿ ತೋರಿಸಿಮ್ಮ, ಎಲ್ಲ ನೋವಿಲ್ಲ ಅಲ್ಲ?
ಎಲ್ಲೂ ನೋವಿಲ್ಲ. ಮೊದಲು ಹೀಗೆ ಮಲಗಲಿಕ್ಕೆ ಆಗ್ತಾ ಇರಲಿಲ್ಲ ವಾರೆ, ಈಗ ಹಾಗೆ ಮಲಗಲಿಕ್ಕೂ ಆಗುತ್ತೆ ಇವಾಗ.
I am R. Vijayalakshmi, a very chronic asthma patient. I was admitted in a very, in very, very critical stage in the hospital. And the doctor said I was no more. They put me on the ventilator. It was a very troublesome moment. At that time, my husband contacted Mister Vijayalakshmi for healing me. She healed me a lot and my recovery was really great. I had in definitely improved by her healing. I got some mm, thing enthusiasm and some interest in life, and I felt really I can be cured. So the energy was more, I healed faster, and I came out of the I C U after ten days and really recovered a lot because of her healing. Today I'm okay, I'm completely all right, but little problems are there. Really, it is helping a lot. It is doing not, they say words are not miracles, but it is really happening. So I am very pleased with her treatment. So kindly take it as a message or uh, as a whatever you like, you can take it. It's not false, it is really true. You can also feel it and take the healing of Vijayalakshmi and be cured with. You can take medicines also, but you will be healed faster. You'll definitely get the strength to be healed faster.
ನನ್ನ ಹೆಸರು ಆರ ಎ ನಾರಾಯಣ ಅಂತ.
ನನ್ನ ವಯಸ್ಸು ಎಪ್ಪತ್ತೆಂಟು. ನಾನು ಬೆಂಗಳೂರಿಂದ ಮಾತಾಡ್ತಿದ್ದೇನೆ. ನನಗೆ ಡಯಾಬಿಟಿಸ್ ಇತ್ತು. ನಾನು ಮಾಡಿ ಮೆಟ್ಲಿಂದ ಜಾರಿ ಬಿದ್ದು ನನ್ನ ಮಂಡಿ ಗಾಯ ಆಗಿಬಿಟ್ಟು ರಕ್ತ ಸೋರಿತು. ಆ ಡಾಕ್ಟ್ರ್ ಹತ್ರ ಹೋಗಿ ಒಂದು ಮೂರು ವಾರ ಔಷಧಿ ತಗೊಂಡು ಬ್ಯಾಂಡೇಜ್ ಕಟ್ಟಿಸ್ಕೊಂಡು ಎಲ್ಲ ಮಾಡಿದೆ, ವಾಸಿ ಆಗಲಿಲ್ಲ. ಆಮೇಲೆ ಈ ರೇಖಿ ಮೇಡಮ್ ವಿಚಾರ ಯಾರೋ ಹೇಳಿದ್ರು ನನಗೆ. ನಾನು ಅಲ್ಲಿ ರೇಖಿ ಮೇಡಮ್ ಹತ್ರ ಹೋಗಿ ಹೇಳ್ಕೊಂಡೆ. ಅವರು ನನಗೆ ಟ್ರೀಟ್ಮೆಂಟ್ ಕೊಟ್ಟರು. ಒಂದು ವಾರದಲ್ಲಿ ನನಗೆ ನೋವು ವಾಸಿ ಆಯಿತು ಮತ್ತು ಡಯಾಬಿಟಿಸು ಕಡಿಮೆ ಆಯಿತು.
ನನಗೆ ಪಲ್ಸ್ ರೇಟು ಕಡಿಮೆ ಇತ್ತು ಹಾರ್ಟಲ್ಲಿ. ಇಲ್ಲಿ ರೇಖಿ ಕಲ್ತ್ಕೊಂಡ್ಮೇಲೆ, ಸೆಲ್ಫ್ ಹೀಲಿಂಗ್ ತೊಗೊಂಡ್ಮೇಲೆ ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ನನಗೆ ಈಗ ಫಿಫ್ಟಿ ನೈನು ಸಿಕ್ಸ್ಟಿ ಫೋರು ಈ ಥರ ಬರ್ತಾಯಿದೆ. ಒಂದೊಂದು ಸಲ ಸೆವೆಂಟಿ ಟೂನು ಬರ್ತಾಯಿದೆ. ಈಗ
ಮುಂಚೆ ಎಷ್ಟಿರ್ತಿತ್ತು ನಿಮಗೆ ರೇಖಿ ಕಲಿಯೋಕ್ಕೆ ಮುಂಚೆ?
ಮೊದಲು ನ ರೇಖಿ ಕಲಿಯೋದಕ್ಕಿಂತ ಮೊದಲು ಇಪ್ಪತ್ತೊಂಬತ್ತು ಮೂವತ್ತು ಇರ್ತಾಯಿತ್ತು. ಈಗ ಈ ರೇಖಿ ಕಲಿತ ಮೇಲೆ ಮಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಗ ಸ್ವಲ್ಪ ಇಂಪ್ರೂವ್ ಆಗಿದೆ. ಐವತ್ತೊಂಬತ್ತು ಅರವತ್ತು ಈಗ ಮೇಲೆ ಬರ್ತಾನೇ ಇದೆ ಈಗ.
ರಾಜ್ಗುರು ಬಿ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆ್ಯಸ್ ಎ ಕೋ ಡೈರೆಕ್ಟರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ವಿಜಯಲಕ್ಷ್ಮಿ ಮೇಡಮ್ ಬಗ್ಗೆ ಮಾತಾಡೋದಾದರೆ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆನೇ. ಯಾಕೆಂದರೆ ನಾನು ಇಲ್ಲಿ ಬಂದಾಗ ತುಂಬ ಸ್ಟ್ರೆಸ್ಡ್ ಆಗಿದ್ದೆ. ನನಗೆ ಸ್ಲೀಪ್ ಡಿಸಾರ್ಡರ್ ಥರ ಒಂದು ಪ್ರಾಬ್ಲಮ್ ಆಗಿತ್ತು because of late night shooting. ಅದರಿಂದ ಸೊ ನಾನು ಡಾಕ್ಟರ್ಸ್ ಹತ್ರ ತೋರಿಸಿದೆ, ಅವ್ರ ಮೆಡಿಸಿನ್ನು ಅದು ಇದೆಲ್ಲ ಕೊಡ್ತಾಯಿದ್ರು. ಒನ್ ಟೂ ಇಯರ್ಸಿಂದ ನಾನು ಮೆಡಿಸಿನ್ಸ್ ತೊಗೊತಾ ಇದ್ದೆ. ಬಟ್ ಒಂದು ಮಟ್ಟಿಗೆ ಓಕೆ, ಬಟ್ ಆದರೆ ನಾನು ಅದರಿಂದ ಹೊರಗೆ ಬರಬೇಕಿತ್ತು. ಅದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಾ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ನನಗೆ ಇದ್ರ ಬಗ್ಗೆ ಏನು ರೇಖಿ ರೇಖಿ ಹೀಲಿಂಗ್ ಬಗ್ಗೆ ಗೊತ್ತಾದಾಗ ಸೊ ನಾನು ಇಲ್ಲಿ ಬಂದೆ. ಆ್ಯಕ್ಚುಲಿ ಒಂದೇ ಸಿಟ್ಟಿಂಗಲ್ಲಿ ನಾನು ಡಿಗ್ಗಿಂಗ್ ಅಂತ ಏನು ಮಾಡಿದ್ರು, ಅದರಿಂದ ನಾನು ವಿತಿನ್ ಫಿಫ್ಟೀನ್ ಡೇಸಲ್ಲಿ ನನ್ನ ಎಲ್ಲ ಪ್ರಾಬ್ಲಮಿಂದ ಹೊರಗೆ ಬಂದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನಿಜ. ಆಮೇಲೆ ಅವ್ರ ಹತ್ರ ಈಗ ದೀಕ್ಷೆ ತೊಗೊಂಡಿದ್ದೀನಿ. ಇವತ್ತು ಕೂಡ ತುಂಬ ಅದು ಫೀಲ್ ಆಯಿತು, ಆ ಒಂದು ಹ್ಯಾಪಿನೆಸ್, ಆಮೇಲೆ ತುಂಬ ಮೈಂಡ್ ಕಾಮ್ ಆಗಿರೋವಂಥದ್ದು ನನಗೆ ಫೀಲ್ ಆಯಿತು. ಸೊ ಇದೇ ಇಲ್ಲಿಗೆ ಬರಬೇಕಾದ್ರೆ ಆ ಥರ ಇರಲಿಲ್ಲ, ಯಾಕೆ ತುಂಬ ಸ್ಟ್ರೆಸ್ಡ್ ಆಗಿದ್ದೆ ನಾನು.
ರೇಖಿ ಹೀಲಿಂಗ್ ಇಲ್ಲಿ ಬಂದಿದ್ದೆ ವಿಜಯಲಕ್ಷ್ಮಿ ಮೇಡಮ್ ಹತ್ರ. ನನಗೆ ತುಂಬ ಮೈಯೆಲ್ಲ ತುರಿಕೆ ಇತ್ತು, ತುಂಬ ಸಫರ್ ಆಗಿದೆ, ರಾತ್ರಿ ಎಲ್ಲ ನಿದ್ದೆ ಬರ್ತಿರಲಿಲ್ಲ. ಇಲ್ಲಿ ಬಂದು ರೇಖಿ ಚಿಕಿತ್ಸೆ ತಗೊಂಡು ತುಂಬ ನನಗೆ ಸಮಾಧಾನ ಆಯಿತು. ಎರಡು ತಿಂಗಳಲ್ಲಿ ನಂದು ಫುಲ್ ಕಂಪ್ಲೀಟಾಗಿ ಗುಣ ಆಯಿತು. ಮತ್ತು ನನ್ನ ಮಗಳಿಗೂ ಕನ್ಸೀವ್ ಆಗ್ತಿರಲಿಲ್ಲ, ಅವಳಿಗೂ ರೇಖಿ ಎಲ್ಲ ಹೀಲಿಂಗ್ ಮಾಡಿದರು. ಅವಳೀಗ ಎರಡು ತಿಂಗಳು ಪ್ರೆಗ್ನೆಂಟ್. ನಾನು ವಿಜಯಲಕ್ಷ್ಮಿ ಮೇಡಮ್ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನನಗೆ ಹೇಗೆ ಇದರಿಂದ ತುಂಬ ಉಪಯೋಗ ಆಯಿತು, ಹಾಗೆ ನೀವೇ ನಿಮಗೂ ತುಂಬ ಉಪಕಾರ ಆಗುತ್ತೆ ಅಂತ ಎಣಿಸ್ತೇನೆ. ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ಕೇಳಿಕೊಳ್ತೇನೆ.
ನಾನು ಇವು ಮುಂಚೆ ಎಲ್ಲ ಆರಾಮಾಗಿ ಇದು ಏನು ಸೇರ್ತಾ ಇರಲಿಲ್ಲ. ಎಲ್ಲ ಹಾಸ್ಪಿಟ್ಲಿಗೂ ಹೋಗಿ ಬಂದು ಏನೂ ಆಗಲಿಲ್ಲ ನನಗೆ. ಇಲ್ಲಿ ಬಂದ ಮೇಲೆ ನಾನು ಆರಾಮಾಗಿ ಎಲ್ಲ ಹೊಟ್ಟೆ ನೋವು ಇದು ಏನೂ ಇಲ್ಲ, ಆರಾಮಾಗಿದ್ದೀನಿ.
ಓಕೆ, ಮುಂಚೆ ನಿಮ್ಗೆ ಏನು ತೊಂದರೆ ಇತ್ತು?
ಮುಂಚೆ ಏನೂ ಹಣ್ಣು ಹಂಪ್ಲು ಏನೂ ತಿನ್ನೋಕ್ಕಾಗ್ತಿರಲಿಲ್ಲ, ತೊಂದರೆ ಇತ್ತು, ಹೊಟ್ಟೆ ನೋವಿತ್ತು,
ಮತ್ತು ಶೀತ ಆಗ್ತಿತ್ತಲ್ವಾ ಹಣ್ಣು ತಿಂದರೆ?
ಶೀತ ಸ್ವಲ್ಪ ಶೀತ ಆಗ್ತಾಯಿತ್ತು, ಸ್ವಲ್ಪ ಬೆನ್ನು ನೋವಿತ್ತು.
ಹಾಂ,
ಅದೆಲ್ಲ ಇವಾಗ ಆರಾಮಾಗಿ.
ಸುಸ್ತೆಲ್ಲ ಹೇಗಿದೆ ಈಗ?
ಸುಸ್ತು ಸುಸ್ತು ಕಡಿಮೆ ಆಗಿದೆ, ಸುಸ್ತಿಲ್ಲ ಇವಾಗ,
ಓಕೆ, ಏನು ತಿಂದರೂ ಜೀರ್ಣ ಆಗ್ತಾ ಇದೆ.
ಎಲ್ಲ ಜೀರ್ಣ ಆಗುತ್ತೆ ಇವಾಗ.
ನನ್ನ ಹೆಸರು ಶಿವಕುಮಾರ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನಿಲ್ಲೇ ಜೆ ಪಿ ನಗರದಿಂದ ಬರ್ತಾಯಿದ್ದೀನಿ, ಬೆಂಗಳೂರು.
ಏನು ಸಮಸ್ಯೆ ಇತ್ತು ಮುಂಚೆ?
ನನಗೆ ಹಾರ್ಟ್ ಸಮಸ್ಯೆ ಇತ್ತು.
ಓಕೆ, ಪರ್ಫಾರ್ಮೆನ್ಸ್ ರೇಟ್ ಎಷ್ಟಿತ್ತು ಹಾರ್ಟ್ದು?
ಆಮೇಲೆ ಹಾರ್ಟ್ ಸಹ ಆವಾಗ ಒಂದು ಟ್ವೆಂಟಿ ಫೈವ್ ಇತ್ತು ನನಗೆ.
ಓಕೆ, ಅದರಿಂದ ಏನು ತೊಂದರೆ ಆಗ್ತಿತ್ತು ನಿಮಗೆ?
ಅದರಿಂದ ನನಗೆ ಈ ಎದೆ ಕೆಳಗಡೆ ಮತ್ತು ಈ ಪೊಕ್ಕೆಗಳು, ಬೆನ್ನು ಎಲ್ಲ ಸ್ವಲ್ಪ ಹಿಡ್ಕೊಳ್ಳೋದು ಕೂತ್ರೆ ಎದ್ದರೆ ಎಲ್ಲ ಆ ಥರ ಆಗ್ತಿತ್ತು.
ಹಾಂ, ಮತ್ತು ಸುಸ್ತಿತ್ತಲ್ವಾ ತುಂಬ?
ಆಮೇಲೆ ಸುಸ್ತಿತ್ತು, ತುಂಬ ಸುಸ್ತಿತ್ತು, ನಡೆಯೋಕ್ಕೆ ಆಗದೆ ಇರೋಂಗಿತ್ತು.
ಹ್ಞೂ ಹ್ಞೂ
ಆಮೇಲಿಂದ ಇಲ್ಲಿಗೆ ಬಂದಮೇಲೆ ನಾನು ಸ್ವಲ್ಪ ಇನ್ಕ್ರೀಸ್ ಆದೆ.
ಓಕೆ
ಒಂದು ಟೆನ್ ಟೈಮ್ಸ್ ಇಲ್ಲಿಗೆ ಬಂದೆ.
ಓಕೆ
ಟೆನ್ ಟೈಮ್ಸ್ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀನಿ ಇವಾಗ. ಏನೂ ತೊಂದರೆ ಇಲ್ಲ ನನಗೆ. ನೋವು ಗೀವು, ಕಾಲು ನೋವು, ನಡೆಯೋದು ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದೀನಿ ನಾನೀಗ.
ಓಕೆ ಪಕ್ಕೆ ನೋವೆಲ್ಲ ಈಗ ಕಡಿಮೆ?
ಪಕ್ಕೆ ನೋವೆಲ್ಲ ಫುಲ್ ತುಂಬ ಕಮ್ಮಿ ಆಗೋಗಿದೆ.
ಓಕೆ ಓಕೆ, ಈಗ ಲೇಟೆಸ್ಟಾಗಿ ನೀವು ನಮ್ಮದು ಟ್ರೀಟ್ಮೆಂಟ್ ಆದಮೇಲೆ ಚೆಕ್ ಮಾಡಿಸಿದ್ರಲ್ವ ಮತ್ತೆ ಡಾಕ್ಟ್ರ್ ಹತ್ರ, ಹಾರ್ಟ್ ಪರ್ಫಾರ್ಮೆನ್ಸ್ ಎಷ್ಟಿದೆ ಈಗ?
ಆರಾಮಾಗಿ ಓಡಾಡ್ಕೊಂಡಿದ್ದೀನಿ ನಾನಿವಾಗ. ಹಾಂ, ಇವಾಗ ತರ್ಟಿ ಏಯ್ಟ್ ಬಂದಿದೆ,
ಓಕೆ, ಹತ್ತು ಸಿಟ್ಟಿಂಗ್ ಆದಮೇಲೆ ಇಪ್ಪತ್ತೈದರಿಂದ ಮೂವತ್ತೆಂಟಕ್ಕೆ ರೈಸ್ ಆಗಿದೆ.
ರೈಸ್ ಆಗಿದೆ. ಹೌದು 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 ಹೌದು
ನೀವು ಇದರಿಂದ ಕಂಫರ್ಟಬಲ್ ಆಗಿದ್ದೀರಾ ಅಲ್ವಾ? ಡಾಕ್ಟ್ರು ರೈಸ್ ಆಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ನಮ್ಮ ಹೀಲಿಂಗಲ್ಲಿ ಅದು ರೈಸ್ ಆಗಿದೆ ಅಲ್ವಾ?
ಚಾನ್ಸೇ ಇಲ್ಲ ಅಂತ ಹೇಳಿದರು. ರೈಸ್ ಆಗಿದೆ, ಹೌದು.
ಓಕೆ ಮೇಡಮ್, ಇವಾಗ ನೀವು ಹೇಳಿದ್ರಿ ಔಷಧಿ ಇಲ್ಲದೆ ಹೇಗೆ ಕಾಯಿಲೆ ವಾಸಿ ಮಾಡ್ಬೋದು ಅಂತ. ಸೊ ನಿಮ್ಮಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ?
ನಮ್ಮಲ್ಲಿ ಮೊದಲನೇದಾಗಿ ರೇಖಿ ಅಂತ ಹೇಳಿ ಯೂನಿವರ್ಸಲ್ ಲೈಫ್ ಫೋರ್ಸ್ ಎನರ್ಜಿ.
ಹ್ಞೂ
ನೋಡಿ, ಮನುಷ್ಯನಿಗೆ ಬ ಬದುಕಲಿಕ್ಕೆ ಬೇಕಿರೋದು ಮುಖ್ಯವಾಗಿ ಪ್ರಾಣಶಕ್ತಿ. ಪ್ರಾಣಶಕ್ತಿ ಇಲ್ಲ ಅಂದರೆ ಇದು ಕಾಮನ್ ಸೆನ್ಸ್, ಎಲ್ಲರಿಗೂ ಗೊತ್ತು. ಏನು ಅಂದರೆ ಪ್ರಾಣಶಕ್ತಿ ಇಲ್ಲ ಅಂದರೆ ಯಾವ ಜೀವನೂ ಬದುಕೋಕ್ಕಾಗಲ್ಲ. ಸೊ ಈ ಪ್ರಾಣಶಕ್ತಿ ಬಂದು ನಮ್ಮ ಚಕ್ರಗಳ ಮೂಲಕ, ಈ ಚಕ್ರಗಳಲ್ಲಿ ಪೃಥ್ ಪೃಥ್ವಿ ತತ್ವ ಬಂದು ಮೂಲಾಧಾರ ಚಕ್ರ ಅಂತಿದೆ. ಇದ್ರ ಮೂಲಕ ನಾವು ಭೂಮಿಯಿಂದ ಅಬ್ಸರ್ವ್ ಮಾಡ್ಕೋತೀವಿ. ಸ್ವಾಧಿಷ್ಠಾನ ಚಕ್ರದ ಮೂಲಕ ಜಲತತ್ವ ನಮ್ಮ ಎಲ್ಲ ಶರೀರಕ್ಕೂ ಡಿಸ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದೇ ಥರ ನಾವು ತಿಂದ ಊಟ ಈ ಮಣಿಪುರ ಚಕ್ರದ ಮೂಲಕ ಅಗ್ನಿತತ್ವವಾಗಿ ಕನ್ವರ್ಟ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಆಮೇಲೆ ವಾಯುತತ್ವ, ಅನಾಹತ ಚಕ್ರದಿಂದ ನಾವು ವಾಯು ಏನು ತಗೊಳ್ತೀವಿ ಔಟ್ಸೈಡಿಂದ ಗಾಳಿ, ಅದು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇನ್ನು ಮೂರು ಚಕ್ರಗಳಿಂದ ನಮಗೆ ಸ್ಪೇಸ್ ಎನರ್ಜಿ, ಆಕಾಶ ತತ್ವ ಅಂತ ತಗೊಳ್ತೀವಿ, ದೈವಶಕ್ತಿ ಅದು. ಸೊ ಇದು ಎಲ್ಲ ಶಕ್ತಿಗಳು ನಮಗೆ ಬೇಕು ಮನುಷ್ಯನಿಗೆ ಬ ಬದುಕಲಿಕ್ಕೆ. ಈ ಎಲ್ಲ ಶಕ್ತಿಗಳನ್ನು ಬ್ಯಾಲೆನ್ಸ್ಡ್ ಆಗಿದ್ರೇ ಮಾತ್ರ ನಾವು ಕಂಫರ್ಟಬಲ್ ಆಗಿರೋದು. ಯಾವುದ್ರಲ್ಲಿ ಆದರೂ ಹೆಚ್ಚು ಕಡಿಮೆ ಆದರೆ ಎನರ್ಜಿಗಳು ಇಂಬ್ಯಾಲೆನ್ಸ್ ಆದಾಗ ನಮಗೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಈಗ ಅಗ್ನಿತತ್ವ ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ, ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಆಯಿತಾ? ಇಲ್ಲಿ ಆ್ಯಸಿಡಿಟಿ ಜಾಸ್ತಿ ಆದಾಗ ಅಗ್ನಿತತ್ವ ಜಾಸ್ತಿ ಆಗ್ತದೆ. ಈ ಅಗ್ನಿತತ್ವ ಜಾಸ್ತಿ ಆದಾಗ ನಮ್ಮ ಮೂಳೆಗಳಿಗೆ ಭಾರಿ ಪ್ರಾಬ್ಲಮ್ ಆಗುತ್ತೆ, ಮೂಳೆ ತುಂಬ ಡ್ರೈ ಆಗ್ತಾ ಹೋಗ್ಬಿಡುತ್ತೆ. ಆಮೇಲೆ ತುಂಬ ಸುಸ್ತು ಬರುತ್ತೆ. ಟೈಮ್ ಸರಿಯಾಗಿ ತಿಂದೇ ಹೋದಾಗ ನಮಗೆ ಅಗ್ನಿತತ್ವ ಸರಿಯಾಗಿ ಆಹಾರ ರೂಪದಲ್ಲಿ ಡಿಸ್ಟ್ರಿಬ್ಯೂಟ್ ಆಗಲ್ವಲ್ಲ. ಸೊ ಅದೇನಾಗ್ಬಿಡುತ್ತೆ, ವೀಕ್ನೆಸ್ ಅನ್ನೋದು ಡೆವಲಪ್ ಆಗಿಬಿಟ್ಟು ನಮ್ಮ ಮಣಿಪುರ ಚಕ್ರದಲ್ಲಿ ಟಾಕ್ಸಿನ್ಗಳು ಬಂದು ಅಕ್ಯುಮುಲೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದರಿಂದ ಏನಾಗುತ್ತೆ, ಅವ್ರಿಗೆ ಜೀರ್ಣಶಕ್ತಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಮುಂದೆ ಡಯಾಬಿಟೀಸ್ಗೂ ಇದೇ ಕಾರಣ. ಆಮೇಲೆ ಜೀರ್ಣ ಸರಿಯಾಗದಿರೋದೊಂದು, ಮತ್ತು ಊಟ ಸೇರಲ್ಲ ಕೆಲವೊಮ್ಮೆ, ರಿಗರ್ಜಿಟೇಷನ್ ಅಂತಾರೆ, ಅಂದರೆ ಒಳಗಡೆಯಿಂದ ವಾಪಸ್ ಬಂದಂಗೆ ಆಗೋದು, ಈ ಥರದ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಓಕೆನಾ? ಸೊ ಅದಕ್ಕೆ ಬೆಸ್ಟು ಅಂದರೆ ರೇಖಿ. ಸೈಕಿಕ್ ಸರ್ಜರಿ ಅಂತಿದೆ ನಮ್ಮಲ್ಲಿ. ವ್ಯಾಂಡ್, ಕ್ರಿಸ್ಟಲ್ ವ್ಯಾಂಡ್ನಲ್ಲಿ ಆ ಚಕ್ರನ ಫಸ್ಟು ಟಾಕ್ಸಿನ್ ಏನಿದೆ ಅದು ರಿಮೂವ್ ಮಾಡ್ತೀವಿ ವ್ಯಾಂಡಲ್ಲಿ. ರಿಮೂವ್ ಮಾಡಿ ಆದಮೇಲೆ ರೇಖಿ ಶಕ್ತಿನ ತುಂಬ್ತಾ ಹೋಗ್ತೀವಿ. ಆವಾಗ ಆ ರೇಖಿ ಶಕ್ತಿ ಆ ಚಕ್ರಕ್ಕೆ ಎಷ್ಟು ಚೈತನ್ಯ ಬೇಕೋ ಅದನ್ನು ಕೊಡ್ತಾ ಹೋಗುತ್ತೆ. ಇದರಿಂದ ನಮಗೆ ಮತ್ತೆ ಡೈ ಡೈಜೆಸ್ಟಿವ್ ಸಿಸ್ ಡಿಸಾರ್ಡರ್ ಏನಾಗಿರುತ್ತೆ ಅದು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ಇದಲ್ಲದೆ ನಮ್ಮಲ್ಲಿ ಹಿಪ್ನೋಥೆರಪಿ ಅಂತ ಇದೆ. ಅಂದರೆ ಈಗ ಚಿಕ್ಕ ವಯಸ್ಸಿನಲ್ಲಿ ಏನಾದರೂ ಒಂದು ಎಮೋಷ್ನಲ್ ಟ್ರಾಮಾ ಆಗಿದ್ದರೆ ನಮಗೆ ಆ ನೆನಪಿ ಆ ನೆನಪು ನಮ್ಮ ಮನಸ್ಸಿನಲ್ಲಿ ಹಾಗೆ ಇರುತ್ತೆ. ಈಗ ಕಾನ್ಷಿಯಸ್ ಮೈಂಡಿಂದಾಗಿ ನಮಗೆ ಮರ್ತಿರ್ತೀವಿ ಅಷ್ಟೇ, ಬಟ್ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ನಮಗೆ ರಿಜಿಸ್ಟರ್ ಆಗಿರುತ್ತೆ. ಗೊತ್ತಾಯ್ತಾ? ನೀವು ಯಾವಾಗ ಕೇಳಿದ್ರೂ ಅವ್ರು ಆ ನೆನಪಿನ ಬಗ್ಗೆ ಹೇಳೇ ಹೇಳ್ತಾರೆ. ಅಷ್ಟು ಸ್ಟ್ರಾಂಗಾಗಿ ಅವ್ರಿಗೆ ಇಂಪ್ಯಾಕ್ಟ್ ಆಗಿಬಿಟ್ಟಿರುತ್ತೆ ಮನಸ್ಸಿನ ಮೇಲೆ. ಸೊ ಈ ರೀತಿ ಇಂಪ್ಯಾಕ್ಟ್ ಆಗಿರೋಂಥ ಒಂದು ನೆಗೆಟಿವ್ ಇಂಪ್ ಇಂಪ್ರೆಷನ್ ಏನಿರುತ್ತೆ ಅದು ಗೊತ್ತಿಲ್ಲದೇ ನಮಗೆ ಒಳಗಡೆಯಿಂದ ಬಾಧಕನ ಕೊಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಚಿಕ್ಕ ಹುಡುಗಿ ಇದ್ದಾಗ ಹಾವು ನೋಡಿ ಹೆದರ್ಕೊಂಡೆ ಅಂತ ಇಟ್ಕೊಳ್ಳಿ, ಆ ನೆನಪು ನನ್ನಲ್ಲಿ ಹಾಗೇ ಇರುತ್ತೆ. ಸೊ ಆ ನೆನಪು ಏನು ಮಾಡುತ್ತೆ, ನನಗೆ ಒಳಗಡೆ ಆ್ಯಂಗ್ಸೈಟಿ ಅನ್ನೋದನ್ನು ಬೆಳೆಸ್ಕೊಂಡು ಹೋಗುತ್ತೆ.
ಭಯ ಇದ್ದೇ ಇರುತ್ತೆ.
ಹಾಂ, ಸೊ ಈ ಆ್ಯಂಗ್ಸೈಟಿ ಎಲ್ಲಿಂದ ಎಲ್ಲಿಗೂ ಆಮೇಲೆ ಟರ್ನ್ ಆಗ್ಬೋದು.
ಹಾ.
ಆಮೇಲೆ ಸಣ್ಣ ಸಣ್ಣ ವಿಷಯಕ್ಕೂ ಭಯಗಳು ಸ್ಟಾರ್ಟ್ ಆಗೋದು, ಆಮೇಲೆ ಎಲ್ಲೂ ಹೋಗಲಿಕ್ಕೆ ಇಷ್ಟ ಆಗಲ್ಲ, ಈ ರೀತಿ ಆ್ಯಂಗ್ಸೈಟಿ ಅನ್ನೋದು ಬಂದುಬಿಟ್ರೆ ಕಾನ್ಫಿಡೆನ್ಸ್ ಇರಲ್ಲ ಅವ್ರಿಗೆ, ಈ ರೀತಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಹಿಪ್ನೋ ಹೀಲ್ ಅಥವಾ ಹಿಪ್ನೋಥೆರಪಿನಲ್ಲಿ ಹೀಲ್ ಮಾಡ್ಕೊಂಡು ಹೋಗ್ತೀವಿ. ಇದಲ್ಲದೆ ಟೀಟಾ ಹೀಲಿಂಗ್ ಅಂತಿದೆ. ಅಂದರೆ ಹಿಂದಿನ ಜನ್ಮಗಳಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳು ನಮಗೆ ಆಗಿರೋದು, ಘಟನೆಗಳು ನಡೆದಿರುತ್ತೆ. ಈ ಜನ್ಮದಲ್ಲಿ ನಾವು ಆ ಘಟನೆಯನ್ನು ನೋಡಿದರೆ ಆ ಒಂದು ನೆನಪು ನಮ್ಮಲ್ಲಿ ಪ್ರವೋಕ್ ಆಗುತ್ತೆ. ಸೊ ಅದರಿಂದ ಕೆಲವೊಂದು ದೈಹಿಕ ತೊಂದರೆಗಳು ಬರುತ್ತೆ, ಮಾನಸಿಕ ತೊಂದರೆಗಳು ಬರುತ್ತೆ. ಇದನ್ನು ಟೀಟಾ ಹೀಲಿಂಗ್ ಅಂತ ಮಾಡ್ತೀವಿ, ಅದರಲ್ಲಿ ರಿಮೂವ್ ಮಾಡ್ತೀವಿ.
ಹ್ಞೂ
ಆಮೇಲೆ ಸಾಲ್ಟ್ ವಾಟರ್ ಥೆರಪಿ ಅನ್ನೋದಿದೆ, ಇದು ಆರಾ ಆರಾ ಕ್ಲೆನ್ಸಿಂಗ್ ಅಂತ ಇದೆ. ಇವೆಲ್ಲ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇದೆ. ಇದ್ರ ಜೊತೆಗೆ ನಾವು ಕ್ರಿಸ್ಟಲ್ ಹೀಲಿಂಗು, ಕೆಲವೊಂದು ಕ್ರಿಸ್ಟಲ್ಗಳಿಂದ ನಮಗೆ ಎನರ್ಜಿ ಸಿಗುತ್ತೆ. ಸೊ ಹಾಗಾಗಿ ಕ್ರಿಸ್ಟಲ್ ಬಾಡಿ ಮೇಲೆ ಇಟ್ಬಿಟ್ಟು ಅವ್ರಿಗೆ ಹೀಲಿಂಗ್ ಮಾಡ್ತೀವಿ, ಪಿರಮಿಡ್ಸು ಇದೆಲ್ಲ ಇಟ್ಟು ಹೀಲಿಂಗ್ ಮಾಡ್ತೀವಿ. ಈ ರೀತಿ ಹಲವಾರು ಚಿಕಿತ್ಸೆಗಳು ಇದ್ದಾವೆ ನಮ್ಮಲ್ಲಿ.
ಎಷ್ಟು ಟೈಮ್ ಬೇಕಾಗತ್ತೆ ಮೇಡಮ್ ಕ್ಯೂರ್ ಆಗೋಕ್ಕೆ?
ಇದು ರಿಸಿಪ್ಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ನಾವು ಎಷ್ಟು ಎನರ್ಜಿ ಕೊಡ್ತೀವಿ ಹಂಡ್ರೆಡ್ ಪರ್ಸೆಂಟು ತೊಗೊಂಡ್ಬಿಡ್ತಾರೆ, ಆಯಿತಾ.
ಹ್ಞೂ
ಕೆಲವರು ತುಂಬ ಸ್ಲೋಗೆ ರೆಸ್ಪಾಂಡ್ ಮಾಡ್ತಾರೆ, ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ತೊಗೊಳ್ತಾರೆ. ಕೆಲವರಂತೂ ಬಂಡೆ ಕಲ್ ಥರ ಏನು ರೆಸ್ಪಾನ್ಸೇ ಇರೋದಿಲ್ಲ.
ಓಕೆ.
ಸೊ ಯಾರು ಬಹಳ ಫಾಸ್ಟಾಗಿ ತೊಗೊಳ್ತಾರೆ ಅವ್ರಿಗೆ ಬೇಗ ವಿತಿನ್ ಟೆನ್ ಸಿಟ್ಟಿಂಗಲ್ಲೇ ಹೀಲ್ ಆಗಿಬಿಡುತ್ತೆ. ಸ್ಲೋಗೆ ತೊಗೊಂಡಾಗ ಸ್ವಲ್ಪ ಸಿಟ್ಟಿಂಗ್ಗಳು ಜಾಸ್ತಿ ಆಗುತ್ತೆ.
ಸೊ ಪೇಷಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಅನ್ಸುತ್ತೆ.
ಹೌದು ಹೌದು. ಸೊ ನಾವೇನು ಮಾಡ್ತೀವಿ ಅಂದರೆ, ಈ ರಿಸೆಪ್ಟಿವಿಟಿ ಯಾರಿಗೆ ಕಡಿಮೆ ಇರುತ್ತೆ ಅವರಿಗೆ ಫಸ್ಟು ರಿಸೆಪ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಳ್ತೀವಿ. ಅದಕ್ಕೇ ಒಂದಷ್ಟು ಸಿಟ್ಟಿಂಗ್ಸ್ ಬೇಕಾಗುತ್ತೆ. ಸೊ ರಿಸೆಪ್ಟಿವಿಟಿ ಅವರಲ್ಲಿ ಕ್ರಿಯೇಟ್ ಆದಮೇಲೆ ಅವ್ರಿಗೆ ನಾರ್ಮಲ್ ಹೀಲಿಂಗು ಮಾಡ್ಕೊಂಡು ಹೋಗ್ತೀವಿ. ಒಂದು ಆಲ್ಮೋಸ್ಟ್ ನಾನು ಇವಾಗ ಹೀಲಿಂಗ್ ಮಾಡ್ತಾ ಇರೋದು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಲ್ಲ, ಆಲ್ಮೋಸ್ಟ್ ಟೆನ್ ಸಿಟ್ಟಿಂಗಲ್ಲೇ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ ಎಲ್ಲರದೂ.
ಹ್ಞೂ
ತುಂಬ ರೇರು, ತುಂಬ ಟೈಮ್ ತೊಗೊಳ್ಳೋ ಅಂದರೆ ಈಗ high high level schizophrenia, high level O C D problem ಇವೆಲ್ಲ ಸ್ವಲ್ಪ ಒಂದು ಮೂರು ತಿಂಗಳು ಆರು ತಿಂಗಳು ಈ ಥರ ಟೈಮ್ ತೊಗೊಳುತ್ತೆ. ಡಿಪೆಂಡ್ ಆಗುತ್ತೆ ಅವ್ರಿಗೆ ಇಂಟೆನ್ಸಿಟಿ ಎಷ್ಟಿದೆ ಮತ್ತು ಎಷ್ಟು ಕಾಲದಿಂದ ಇದೆ, ಇದ್ರ ಮೇಲೆ ನಂಬರ್ ಆಫ್ ಸಿಟ್ಟಿಂಗು ಡಿಪೆಂಡ್ ಆಗುತ್ತೆ.
ಹ್ಞೂ ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ರಿ. ಸೊ ಔಷಧಿ ಇಲ್ಲದೆ ಹೇಗೆ ಕಾಯಿಲೆ ಗುಣಪಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ರಿ. ಧನ್ಯವಾದ ಮೇಡಮ್.
ಇನ್ನು ಮುಂದೆ ಇನ್ನೂ ಒಂದಷ್ಟು ಕೊಡ್ತೀನಿ. ನಮ್ಮಲ್ಲಿ ಹಲವಾರು ರೆಕಾರ್ಡ್ಗಳಿದೆ.
ಹಾಂ ಹ್ಞೂ
ಡಾಕ್ಟ್ರ್ ಕೈಲಿ ಆಗಿಲ್ಲ ಅನ್ನೋವಂಥ ಕೇಸ್ಗಳು ನಮ್ಮಲ್ಲಿ ಸಾಲ್ವ್ ಆಗಿದೆ. ಅದೆಲ್ಲ ಮುಂದೆ ನಾನು ಹೇಳ್ತೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟ ಗ್ಯಾರಂಟಿ ಟಿ ವಿ ಚಾನೆಲ್ ಅವ್ರಿಗೆ ನನ್ನ ಧನ್ಯವಾದಗಳು.
ಎಸ್ ಓಕೆ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ವಿ ನಾವು ಹೇಗೆ ಔಷಧಿ ಇಲ್ಲದೆ ನೀವು ಕಾಯಿಲೆನ ಗುಣ ಗುಣಪಡಿಸ್ಕೋಬೋದು ಈ ರೀತಿ ಎಲ್ಲ. ಹಾಗೆ ನೀವು ಇವರನ್ನ ಭೇಟಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ, ಸೊ ಅವರ ವಿಳಾಸ ಹಾಗೆ ಅವರ ಸಂಪರ್ಕ ಮಾಡಲು ಅವರ ದೂರವಾಣಿ ನಂಬರ್ ಇಲ್ಲಿದೆ ನೋಡಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.